ಹಾಯ್, ಹಲೋ, ನಮಸ್ತೆ. ಈ ವಿಡಿಯೋದಲ್ಲಿ ಖಾಸಗಿ ಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳ ಬಗ್ಗೆ ನೋಡೋಣ. ಸೊ ವಿಡಿಯೋನ ಕಂಪ್ಲೀಟ್ ನೋಡಿ. ಈ ವಿಡಿಯೋದಲ್ಲಿ ಮೊದಲನೇದಾಗಿ ಕರ್ನಾಟಕ ರಾಜ್ಯ ಪದವೀಧರರ ಹಿತರಕ್ಷಣಾ ವೇದಿಕೆ, ಹಾವೇರಿ, ಉತ್ತರ ಕನ್ನಡ ಜಿಲ್ಲಾ ಶಿಕ್ಷಕರ ಶಿಕ್ಷಕಿಯರ ನಿರಂತರ ಸಹಾಯವಾಣಿ ಕೊಟ್ಟಿದ್ದಾರೆ, ಸಿರ್ಸಿ. ಇವರು ಒಂದು ಬೃಹತ್ ಉದ್ಯೋಗ ಮೇಳವನ್ನ ಹಮ್ಮಿಕೊಂಡಿದ್ದಾರೆ. ಬೃಹತ್ ಉದ್ಯೋಗ ಮೇಳ. ಸೊ ಹಾಗೆ ಉತ್ತಮ ಶಿಕ್ಷಕರ ಹಾಗೂ ಶಿಕ್ಷಣ ಸಂಸ್ಥೆಗಳ ಪ್ರಶಸ್ತಿ ಪ್ರದಾನ ಸಮಾರಂಭ ಅಂತ ಹೇಳಿದ್ದಾರೆ. ಸೊ ಇದು ಇರೋದು, ಉದ್ಯೋಗ ಮೇಳ ಇರೋದು 9/5/2025 ಡೇಟ್ ಕೊಟ್ಟಿದ್ದಾರೆ, ನೋಟ್ ಮಾಡ್ಕೊಳ್ಳಿ. 9/5/2025 ಶುಕ್ರವಾರ ಬೆಳಗ್ಗೆ 9ರಿಂದ ಅಂತ ಹೇಳಿದ್ದಾರೆ. ಸ್ಥಳ ಎಲ್ಲಿಪ್ಪ ಅಂತಂದ್ರೆ ಮುನ್ಸಿಪಲ್ ಪ್ರೌಢಶಾಲೆ ಹಾವೇರಿ. ಮುನ್ಸಿಪಲ್ ಪ್ರೌಢಶಾಲೆ ಹಾವೇರಿ. ಈ ಕೆಳಗಿನ ವಿದ್ಯಾರ್ಹತೆ ಹೊಂದಿರುವವರು ಉದ್ಯೋಗ ಮೇಳದಲ್ಲಿ ಭಾಗವಹಿಸಬಹುದು ಅಂತ ಹೇಳಿದ್ದಾರೆ. ಸೆವೆಂತ್ ಇದೆ, SSLC ಇದೆ, PUC ಇದೆ, ITI, diploma, BE, NTC, D.Ed, CPEd, BA, BSc, BCom, B.Ed, BPEd, BBA, MBA, MA, MCom, MSc, MEd, MPhil, ನೃತ್ಯ ಶಿಕ್ಷಕರು, ಚಿತ್ರಕಲಾ ಶಿಕ್ಷಕರು, ವಾಚ್ಮನ್, ಡ್ರೈವರ್, ಅಡುಗೆಯವರು ಎಲ್ಲರೂ ಭಾಗವಹಿಸಬಹುದು. 9ನೇ ತಾರೀಕಿದೆ. ಸೊ ನೀವು ಕೂಡ ಭಾಗವಹಿಸಬಹುದು. ಆಮೇಲೆ ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ಅಲ್ಲಿ ನೋಂದಣಿಗಾಗಿ ಅಂತ ಒಂದು ಸ್ಕ್ಯಾನರ್ ಕೊಟ್ಟಿದ್ದಾರೆ ನೋಡಿ. ನೋಂದಣಿಗಾಗಿ, ಕಂಪನಿಗಳ ನೋಂದಣಿಗಾಗಿ ಈ QR code ಅನ್ನ ಸ್ಕ್ಯಾನ್ ಮಾಡ್ರಿ ಅಂತ ಹೇಳಿದಾರೆ. ಇದನ್ನ ನೀವು ಸ್ಕ್ಯಾನ್ ಮಾಡಬಹುದು ಕಂಪನಿಗಳ ನೋಂದಣಿಗಾಗಿ. ಸಾರಿ, ಇದು ಅಭ್ಯರ್ಥಿಗಳ ನೋಂದಣಿ ನಿಮ್ಮದು ಇಲ್ಲಿದೆ ನೋಡಿ, ಎರಡನೇದು. ಇದು ಎರಡನೇದು ಅಭ್ಯರ್ಥಿಗಳ ನೋಂದಣಿಗಾಗಿ ಈ QR, ಎರಡನೇ QR ಕೂಡ ನೀವು ಸ್ಕ್ಯಾನ್ ಮಾಡಬೇಕಾಗತ್ತೆ. ಆಮೇಲೆ ಉದ್ಯೋಗಾವಕಾಶ ಸೂಚನೆ ಕೊಟ್ಟಿದ್ದಾರೆ ನೋಡಿ, ಏನೇನು ತರಬೇಕು ಅಂತ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳು ತಮ್ಮ ಶೈಕ್ಷಣಿಕ ದಾಖಲೆ, ಆಧಾರ್ ಕಾರ್ಡ್, ಬಯೋಡಾಟಾ ಹಾಗೂ ಭಾವಚಿತ್ರಗಳನ್ನು ಸಂದರ್ಶನದ ವೇಳೆ ತೆಗೆದುಕೊಂಡು ಬರಬೇಕು. ಉದ್ಯೋಗ ಮೇಳದಲ್ಲಿ ಭಾಗವಹಿಸಲು ಯಾವುದೇ ಫೀ ಅಥವಾ ಶುಲ್ಕ ಇರುವುದಿಲ್ಲ. ಯಾವುದೇ ಶುಲ್ಕ ಇರುವುದಿಲ್ಲ, ಯಾರಿಗೆ ದುಡ್ಡು ಕೊಡಬೇಡಿ, ಫ್ರೀಯಾಗೇ ಇರುತ್ತೆ. ಯಾರಾದರೂ ಶುಲ್ಕ ಕೇಳಿದಲ್ಲಿ ಸಂಘಟನೆ ಗಮನಕ್ಕೆ ತರತಕ್ಕದ್ದು ಅಂತ ಹೇಳಿದ್ದಾರೆ. ಹಾಗಾದ್ರೆ ಇಲ್ಲಿ ಭಾಗವಹಿಸ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ರಾಜ್ಯಾದ್ಯಂತ 2000 ಖಾಸಗಿ ಶಿಕ್ಷಣ ಸಂಸ್ಥೆಗಳು, 2000ಕ್ಕಿಂತ ಹೆಚ್ಚು ಖಾಸಗಿ ಶಿಕ್ಷಣ ಸಂಸ್ಥೆ, ಖಾಸಗಿ ಕಂಪನಿಗಳಲ್ಲಿ ಬ್ಯಾಂಕಿಂಗ್, ಮೊಬೈಲ್ ಹಾಗೂ ಹಲವಾರು ಕ್ಷೇತ್ರಗಳಲ್ಲಿ ಉದ್ಯೋಗ ಅವಕಾಶ ಅಂತ ಹೇಳಿದ್ದಾರೆ.
ಇದರ ಒಂದು ರಾಜ್ಯಾಧ್ಯಕ್ಷರು ಯಾರಂತಂದ್ರೆ ರಾಘವೇಂದ್ರ ಬಾಸೂರ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ಏನಾದರೂ ಕನ್ಫ್ಯೂಷನ್ಸ್ ಇದ್ರೂ ಕೂಡ ಇಲ್ಲಿ ನಂಬರ್ಸ್ ಅನ್ನು ಕೊಟ್ಟಿದ್ದಾರೆ, ಇದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಮೊದಲನೇ ಮೊಬೈಲ್ ನಂಬರು 9880179177. ಎರಡನೇದು 7483382074. ಮೂರನೇ ಮೊಬೈಲ್ ನಂಬರು 9886455663. ಈ ನಂಬರ್ಗಳಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು, ಹೆಚ್ಚಿನ ಮಾಹಿತಿ ನಿಮಗೆ ಲಭಿಸುತ್ತೆ. ಇದು ಒಂದು. ಎರಡನೇದು the excellent ಮತ್ತು ಆದರ್ಶ ಹಿರಿಯ ಪ್ರಾಥಮಿಕ ಶಾಲೆ ಹಾರುಗೇರಿ. ಹಾರುಗೇರಿಯಲ್ಲಿ ಖಾಸಗಿ ಶಾಲೆಯಲ್ಲಿ ಹುದ್ದೆಗಳಿಗೆ ಒಂದು ನೇಮಕಾತಿಗಾಗಿ ಶಿಕ್ಷಕರನ್ನ ಕರೆದಿದ್ದಾರೆ. ಸಸಾಲಿ ಕೋಟೆ ನೋಡಿ, ಕರಿಸಿದ್ದೇಶ್ವರ ದೇವಸ್ಥಾನ ಎದುರಿಗೆ ಸಸಾಲಟ್ಟಿ ರೋಡ್, ಹಾರುಗೇರಿ ಅಂತ ಹೇಳಿದರೆ, ತಾಲೂಕು ರಾಯಬಾಗ, ಜಿಲ್ಲೆ ಬೆಳಗಾವಿ. ಇಲ್ಲಿ ಯಾರ್ಯಾರು ಅಂತಂದ್ರೆ ಗಣಿತ ವಿಜ್ಞಾನ ಅಂತ ಹೇಳಿದ್ದಾರೆ. ಗಣಿತ ಮತ್ತು ವಿಜ್ಞಾನ BSc D.Ed ಅಥವಾ BSc B.Ed ಆಗಿದ್ರೆ ಒಟ್ಟು 2 ಹುದ್ದೆಗಳಂತ ಹೇಳಿದ್ದಾರೆ. ಆಮೇಲೆ ಕನ್ನಡ ಮತ್ತು ಸಮಾಜ ವಿಜ್ಞಾನ ಅಂತ ಹೇಳಿದ್ದಾರೆ, BA B.Ed ಅಥವಾ D.Ed ಅಂತ ಹೇಳಿದ್ದಾರೆ, 2 ಹುದ್ದೆಗಳು. ಇಂಗ್ಲಿಷ್ ಮತ್ತು ಹಿಂದಿ BA B.Ed same. Warden ಕೂಡ ಇದೆ ನೋಡಿ, ಇಲ್ಲಿ ವಾರ್ಡನ್ ಕೂಡ ಲಭ್ಯ ಇದೆ. BSc B.Ed D.Ed ಒಂದು ಹುದ್ದೆ ಇದೆ. ಶಿಕ್ಷಕಿಯರು ಅಂತ ಹೇಳಿದರೆ NTEC ಮತ್ತು D.Ed ಇವು 2 ಹುದ್ದೆಗಳಿದಾವೆ. Then ದೈಹಿಕ ಶಿಕ್ಷಕರು BA CP Ed ಅಂತಿದೆ, BP Ed. ಆಮೇಲೆ ಸಹಾಯಕರು 4 ಅಂತಿದೆ, ಯಾವುದೇ ವಿದ್ಯಾರ್ಥಿ ಕೊಟ್ಟಿಲ್ಲ. ಈ ಮೇಲ್ಕಾಣಿಸಿದ ಅರೆಕಾಲಿಕ ಸಹ ಶಿಕ್ಷಕರ ಹುದ್ದೆಗಳ ಸಂದರ್ಶನಕ್ಕೆ ಹಾಜರಾಗುವ ಅಭ್ಯರ್ಥಿಗಳು ಅರ್ಜಿ ಸಹಿತ ಮೂಲ ಪ್ರಮಾಣ ಪತ್ರಗಳು, ಅಂದ್ರೆ ಒರಿಜಿನಲ್ ಸರ್ಟಿಫಿಕೇಟ್ ನ ತಗೋಬೇಕಾಗತ್ತೆ, ಜೊತೆಗೆ ಒಂದು ಜೊತೆ ಜೆರಾಕ್ಸ್ ಪ್ರತಿಗಳು, ಒಂದ್ ಸೆಟ್ ಜೆರಾಕ್ಸ್ ತಗೋಬೇಕಾಗತ್ತೆ. ಈ ಕೆಳಗಿನ ವಿಳಾಸಕ್ಕೆ 4/5/2025, ಅಂದ್ರೆ ಮುಂದಿನ ತಿಂಗಳು 4ನೇ ತಾರೀಕು, ಮೇ 4ನೇ ತಾರೀಕು ಮುಂಜಾನೆ 10 ಗಂಟೆಗೆ ಹಾಜರಾಗಬೇಕಂತ ಹೇಳಿದ್ದಾರೆ. ಸೊ ಹೆಚ್ಚಿನ ಮಾಹಿತಿಗಾಗಿ ನಿಮಗೆ ಇಲ್ಲಿ ಅಡ್ರೆಸ್ ಅನ್ನು ಕೊಟ್ಟಿದ್ದಾರೆ. The excellent ಮತ್ತು ಆದರ್ಶ ಶಾಲೆ ಅಂತ ಕೊಟ್ಟಿದ್ದಾರೆ. ಕರಿಸಿದ್ದೇಶ್ವರ ದೇವಸ್ಥಾನ ಎದುರಿಗೆ, ಸಸಾಲಟ್ಟಿ ರೋಡ್, ಹಾರುಗೇರಿ, ತಾಲೂಕ್ ರಾಯಬಾಗ, ಜಿಲ್ಲೆ ಬೆಳಗಾವಿ. ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ, ನೋಟ್ ಮಾಡ್ಕೊಳ್ಳಿ. 9739167412, 8792555412, 9538202412. ಇದಕ್ಕೆ ನೀವು ಸಂಪರ್ಕ ಮಾಡಬಹುದು. ಇನ್ನು ಮೂರನೇದಾಗಿ ಏರ್ ಫೋರ್ಸ್ ಸ್ಕೂಲ್ ಅಂತ ಹೇಳಿದರೆ, ಏರ್ ಫೋರ್ಸ್ ಸ್ಕೂಲು ಇದು ಬೆಂಗಳೂರಿನಲ್ಲಿದೆ. GV camp, Murugeshapalya, Bengaluru ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಏನು ಅಂತಂದ್ರೆ ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ ಹೆಚ್ಚಿನ ಮಾಹಿತಿಗಾಗಿ, 08025276920, 25272332 ಅಂತ ಹೇಳಿದ್ದಾರೆ. ಇಲ್ಲಿ ಅಪ್ಲಿಕೇಶನ್ಸ್ ಯಾವ್ಯಾವ ಅಂತಂದ್ರೆ PGT ಅಂತ ಹೇಳಿದ್ದಾರೆ. PGT business studies regular ಅಂತ ಹೇಳಿದ್ದಾರೆ. ನೇಮ್ ಆಫ್ ಅಪಾಯಿಂಟ್ಮೆಂಟು ರೆಗ್ಯುಲರ್ ಅಂತ ಹೇಳಿದ್ದಾರೆ. PGT accountancy ಅಂತ ಹೇಳಿದ್ದಾರೆ, ಇದು ಕೂಡ ರೆಗ್ಯುಲರ್ ಅಂತ ಹೇಳಿದ್ದಾರೆ. TGT social studies contractual ಅಂತ ಹೇಳಿದ್ದಾರೆ. ಕಾಂಟ್ರಾಕ್ಚುಯಲ್ ಅಂತಂದ್ರೆ ಗುತ್ತಿಗೆ ಮೇಲೆ. PRT regular ಮತ್ತು ಕಾಂಟ್ರಾಕ್ಚುಯಲ್ ಅಂತ ಹೇಳಿದ್ದಾರೆ. ಆಫೀಸ್ ಸೂಪರಿಂಟೆಂಡೆಂಟ್ ಇದು ಕೂಡ ರೆಗ್ಯುಲರ್ ಪೋಸ್ಟು, ಅಂದ್ರೆ ಪರ್ಮನೆಂಟ್ ಪೋಸ್ಟ್ ಇದ್ದಂಗೆ ಅವು. ಕಂಪ್ಯೂಟರ್ ಲ್ಯಾಬ್ ಅಟೆಂಡೆಂಟು ಕಾಂಟ್ರಾಕ್ಚುಯಲ್ ಗುತ್ತಿಗೆ ಆಧಾರ ಮೇಲೆ. ಡಾನ್ಸ್ ಟೀಚರ್ ಪಾರ್ಟ್ ಟೈಮ್ ಅಂತ ಹೇಳಿದ್ದಾರೆ. Helpers male or female regular and panel ಅಂತ ಹೇಳಿದ್ದಾರೆ. ಸೊ ಡೀಟೇಲ್ಸ್ ಅನ್ನ documents required to be checked on ಅಂತ ಹೇಳಿದ್ದಾರೆ. ಇಲ್ಲೊಂದು ವೆಬ್ಸೈಟ್ ಅಡ್ರೆಸ್ ಕೊಟ್ಟಿದ್ದಾರೆ. ಇದಕ್ಕೆ ನೀವು ಏನ್ ಮಾಡ್ಬೋದು, ಸರ್ಚ್ ಮಾಡ್ಬೋದು. ಇಲ್ಲಿ ವೆಬ್ಸೈಟ್ ಅಡ್ರೆಸ್ ಕೂಡ ನೋಟ್ ಮಾಡ್ಕೊಳ್ಳಿ, www.afsaste.edu.in ಅಂತ ಹೇಳಿದ್ದಾರೆ. Hard copies of resume or CV along with copies of education and experience ಅಂತ ಹೇಳಿದರೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇದ್ದ ಕಾಪೀಸ್ ತಗೋಬೇಕು, ಆಮೇಲೆ ಒರಿಜಿನಲ್ ಸರ್ಟಿಫಿಕೇಟ್ ಕೂಡ ತಗೋಬೇಕಾಗತ್ತೆ. ಜೊತೆಗೆ ಇಲ್ಲಿ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ ಆಧಾರ್ ಕಾರ್ಡ್ ಕೊಟ್ಟಿದ್ದಾರೆ, PAN card, one passport size photograph and covering letter ಬೇಕು. ಅಂದ್ರೆ ಅವ್ರಿಗೆ ಬರಿಬೇಕು, ನೀವು ಯಾರು ಕರೆದಿದ್ದಾರಲ್ಲ ಅವ್ರಿಗೊಂದು ಲೆಟರ್ ಬರಿಬೇಕು, ಕವರಿಂಗ್ ಲೆಟರು ನಿಮ್ ಸೈನ್ ಮಾಡ್ಬೇಕಲ್ಲಿ. ನಾನು ಈ ಪೋಸ್ಟ್ ಅಪ್ಲೈ ಮಾಡ್ತಾ ಇದ್ದೇನೆ ಅಂತ ಅಲ್ಲಿ ಆ ಎಂಟ್ರಲ್ಲಿ ಸೂಚನೆ ಮಾಡಿರ್ತಕ್ಕಂಥ ಯಾವ ಪೋಸ್ಟ್ ಅಪ್ಲೈ ಮಾಡ್ತಾ ಇದ್ದಾರೆ ಬರಿಬೇಕಾಗತ್ತೆ. ಅದು ಕವರಿಂಗ್ ಲೆಟರ್ ಅಂತ ಕರೀತಾರೆ. ಸೊ ಯಾವ ಪೋಸ್ಟ್ ಅಪ್ಲೈ ಮಾಡಬೇಕು ಮತ್ತೆ ನೀವು ಕಾಂಟ್ಯಾಕ್ಟ್ ಡೀಟೇಲ್ಸ್ ಅನ್ನ ಹಾಕಬೇಕಾಗತ್ತೆ. ಅಂದ್ರೆ ನಿಮ್ಮ ಮೊಬೈಲ್ ನಂಬರ್ ಕೂಡ ಅಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಆಮೇಲೆ ಇಲ್ಲಿ ಅಂದ್ರೆ ಪ್ರೆಸೆಂಟ್ ಮೊಬೈಲ್ ಅಡ್ರೆಸ್ಸು, ನಿಮ್ಮ ಅಡ್ರೆಸ್ ಕೂಡ ಕೊಡ್ಬೇಕಾಗತ್ತೆ. ಇಲ್ಲಿ ಪೋಸ್ಟ್ ಮಾಡ್ಬೇಕಾಗತ್ತೆ. ಇಲ್ಲಿ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ ಏರ್ಫೋರ್ಸ್ ಸ್ಕೂಲ್ ಅಷ್ಟೇ, GV camp, Murugeshapalya, Bengaluru ಅಂತ ಕೊಟ್ಟಿದ್ದಾರೆ. ಲಾಸ್ಟ್ ಡೇಟ್ ಆಫ್ ರೆಸಿಪ್ಟ್ ಅಂತ ಕೊಟ್ಟಿದ್ದಾರೆ. ರೆಸಿಪ್ಟ್ ಯಾವಾಗ ಲಾಸ್ಟ್ ಡೇಟ್ ಅಪ್ಪ ಅಂದ್ರೆ 12 May 2025. 12ನೇ ತಾರೀಕು ಒಳಗಾಗಿ ನೀವು ಕಳಿಸ್ಬೇಕಾಗತ್ತೆ ಈ ಅಡ್ರೆಸ್ಗೆ. 12 ತಾರೀಕು ಒಳಗಾಗಿ ಈ ಅಡ್ರೆಸ್ಗೆ ನೀವು ಕಳಿಸ್ಬೇಕಾಗತ್ತೆ. ಸೊ ಹಾಗಾಗಿ ನೀವು ಮೇಲ್ ಕೂಡ ಮಾಡ್ಬೋದು, ಈ ಅಡ್ರೆಸ್ ಕೂಡ ಕಳಿಸ್ಬೋದು ಅಂತ ಹೇಳಿದ್ದಾರೆ. ಆಮೇಲೆ ಹೆಚ್ಚಿನ ಮಾಹಿತಿಗಾಗಿ ಅಲ್ಲೊಂದು ವೆಬ್ಸೈಟ್ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ, ನೀವು ಟ್ರೈ ಮಾಡ್ಬೋದು. ಇನ್ನು ರೀಜನಲ್ ಇನ್ಸ್ಟಿಟ್ಯೂಟ್ ಆಫ್ ಎಜುಕೇಶನ್ ಅಂತ ಹೇಳಿದ್ದಾರೆ, RIE ಅಂತ ಕರೀತಾರೆ ಅದಕ್ಕೆ. ಸೊ ಇಲ್ಲಿ ಕೂಡ ಅಪ್ಲಿಕೇಶನ್ ಅನ್ನ ಕರೆದಿದ್ದಾರೆ. ಏನೇನು ಕರೆದಿದ್ದಾರೆ ನೋಡ್ತಾ ಹೋಗೋಣ. ಇದರದ್ದು ಇಮೇಲ್ ID ಕೂಡ ಇದೆ, ಆಮೇಲೆ ವೆಬ್ಸೈಟ್ ಅಡ್ರೆಸ್ ಕೂಡ ಇದೆ. ಮೈಸೂರದಲ್ಲಿದೆ ಇದು ಆಕ್ಚುಲಿ, ಮೈಸೂರು, ಹೌದಾ, ಮೈಸೂರು ಅಂತ ಕೊಟ್ಟಿದ್ದಾರೆ.
ಆಮೇಲೆ ಏನೇನು ಅಂತಂದ್ರೆ ಇಲ್ಲಿ ಕೂಡ ಪೋಸ್ಟ್ಗಳನ್ನ ಕರೆಯಲಾಗಿದೆ 2025 ಮತ್ತು 26ನೇ ಸಾಲಿಗೆ. Walk in interview on 5, 6, 7, 8 May 2025 ಅಂತ ಹೇಳಿದ್ದಾರೆ. ಸೊ 5, 6, 7, 8 ಮೇ ಅವಾಗ ಇಂಟರ್ವ್ಯೂ ಇರುತ್ತೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಯಾವ ಪೋಸ್ಟ್ ಅಂತಂದ್ರೆ PGTs lab assistant in computer science ಅಂತ ಹೇಳಿದ್ದಾರೆ. ಇದರದ ಒಂದು ಇಂಟರ್ವ್ಯೂ ಡೇಟ್ ಬಂದ್ಬಿಟ್ಟು 5 ಇದೆ, ಮುಂದಿನ ತಿಂಗಳು 5. TGTs ಅಂತ ಹೇಳಿದ್ದಾರೆ, ಇಂಟರ್ವ್ಯೂ ಡೇಟು 6. WETS ಮತ್ತು PRTs ಇದ್ರ ಇಂಟರ್ವ್ಯೂ ಡೇಟ್ ಬಂದ್ಬಿಟ್ಟು 7 ಇದೆ. Pre primary teachers, vocational teachers ಅಂತ ಕೊಟ್ಟಿದ್ದಾರೆ. ಇದರ ಒಂದು ಇಂಟರ್ವ್ಯೂ ಡೇಟ್ ಬಂದ್ಬಿಟ್ಟು 8/5/2025 ಅಂತ ಇದೆ. ಎಲ್ಲ ಮುಂದಿನ ತಿಂಗಳೇ ಇದಾವೆ, 5, 6, 7, 8. ಸೊ ನೀವು ಹೆಚ್ಚಿನ ಮಾಹಿತಿಗಾಗಿ ಇಲ್ಲೊಂದು ವೆಬ್ಸೈಟ್ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ, https:/rimysore.ac.in ಅಂತ ಕೊಟ್ಟಿದ್ದಾರೆ. ಇದಕ್ಕೆ ನೀವು ಲಾಗಿನ್ ಮಾಡ್ಕೊಂಡು ಹೆಚ್ಚಿನ ಮಾಹಿತಿಯನ್ನ ಪಡ್ಕೋಬಹುದು. ಇನ್ನು ಡಾಕ್ಟರ್ ಹರಿಸಿಂಗ್ ಗೌರ್ ವಿದ್ಯಾಲಯ ಅಂತ ಹೇಳಿದ್ದಾರೆ. ಡಾಕ್ಟರ್ ಹರಿಸಿಂಗ್ ಗೌರ ವಿದ್ಯಾಲಯ ಇದು ಕೇಂದ್ರೀಯ ವಿಶ್ವವಿದ್ಯಾಲಯ. ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ, ಹೆಚ್ಚಿನ ಮಾಹಿತಿಗಾಗಿ ನೀವು ನೋಡ್ಕೋಬಹುದು. ಕೇಂದ್ರೀಯ ವಿಶ್ವವಿದ್ಯಾಲಯ ಇದು. ಸೊ ಇಲ್ಲಿ ಏನಂತಂದ್ರೆ ಡೆಪ್ಯುಟೇಷನ್ ನೇರ, ಇಲ್ಲಿ ಮೂರು ಕೂಡ ಕೊಡ್ತಾರೆ ಅವ್ರು. ನೇರ, ಡೆಪ್ಯುಟೇಷನ್, ಗುತ್ತಿಗೆ ನೇಮಕಾತಿ ಆಧಾರದಲ್ಲಿ ನೇಮಕ ಮಾಡಿಕೊಳ್ಳಲು ಅರ್ಹ ಭಾರತೀಯ ನಾಗರಿಕರಿಂದ ನಿರ್ದಿಷ್ಟ ನಮೂನೆಯಲ್ಲಿ ಆನ್ಲೈನ್ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ ಅಂತ ಹೇಳಿದ್ದಾರೆ. ಸೊ ಆನ್ಲೈನ್ ಅರ್ಜಿಗಳ ಸಲ್ಲಿಕೆ ಆರಂಭಿಕ ದಿನಾಂಕ 26/4/2025, ಅಂದ್ರೆ 26ನೇ ತಾರೀಕಿಂದ ಶುರು ಆಗುತ್ತೆ. ಶುರು ಆಗಿದೆ ಈಗ ಆನ್ಲೈನ್ ಅಪ್ಲಿಕೇಶನ್. ಸೊ ಆಮೇಲೆ ಏನಂತಂದ್ರೆ ಇದನ್ನ ಸಲ್ಲಿಕೆ ಕೊನೆ ದಿನಾಂಕ ಯಾವ್ದಂದ್ರೆ ಮುಂದಿನ ತಿಂಗಳು 25ನೇ ತಾರೀಕು ತನಕ ಇದೆ. ಸೊ ಕರಡು ಪ್ರತಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ 2/6, ಇಲ್ಲೊಂದು ಕೊಡ್ತಾರೆ. ಕರಡು ಪ್ರತಿಯನ್ನು ಕೊನೆಯ ದಿನಾಂಕ 2/6/2025 ಸಂಜೆ 6 ಗಂಟೆ ಒಳಗಾಗಿ. ಹಂಗಾದ್ರೆ ಆನ್ಲೈನ್ ಲಿಂಕ್ ಯಾವ್ದು ಅಂತಂದ್ರೆ ಇಲ್ಲಿದೆ ನೋಡಿ. ಸೊ ಈ ಲಿಂಕ್ಗೆ ಹೋಗಿ ನೀವು ಭೇಟಿ ಕೊಟ್ಟು ಅಲ್ಲಿ ಏನ್ ಮಾಡ್ಬೋದು, ಅರ್ಜಿಯನ್ನ ಸಲ್ಲಿಸಬಹುದು. ಆಮೇಲೆ ನಿಮಗೆ ಇದಕ್ಕೆ ವಿದ್ಯಾರ್ಥಿ ಬಹಳ ಮಂದಿ ಕನ್ಫ್ಯೂಷನ್ ಇರುತ್ತೆ, ಇದಕ್ಕೆ ಏನ್ ಕ್ವಾಲಿಫಿಕೇಶನ್ ಏನ್ ಕತೆ ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ಕ್ವಾಲಿಫಿಕೇಶನು ಆಮೇಲೆ ಇನ್ನಿತರ ಏನೇ ವಿವರ ಬೇಕಾದ್ರೂ ಕೂಡ ನಾ ಹೇಳಿರ್ತಕ್ಕಂಥ ವೆಬ್ಸೈಟ್ ಅಡ್ರೆಸ್ಗೆ ಭೇಟಿ ಕೊಡ್ಬೇಕಾಗತ್ತೆ. ಆಮೇಲೆ ಇಲ್ಲಿ ಇನ್ನೊಂದು ವೆಬ್ಸೈಟ್ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ, ಅದಕ್ಕೆ ನೀವು ಈ ವೆಬ್ಸೈಟ್ ಅಡ್ರೆಸ್ ಹೋಗಿ ಅಲ್ಲಿ ಭೇಟಿ ಕೊಡ್ಬೇಕಾಗತ್ತೆ. ಇನ್ನು ಮರಾಠ ವಿದ್ಯಾಪ್ರಸಾರಕ ಮಂಡಳ ಧಾರವಾಡ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಕೂಡ ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. ಯಾವ್ಯಾವ ಹುದ್ದೆಗಳು ಅಂತಂದ್ರೆ ಉಪನ್ಯಾಸಕ, ಉಪನ್ಯಾಸಕಿ ಅಂತ ಕೊಟ್ಟಿದ್ದಾರೆ ನೋಡಿ. ಉಪನ್ಯಾಸಕ, ಉಪನ್ಯಾಸಕಿ, MSc B.Ed ಅಂತ ಹೇಳಿದ್ದಾರೆ. ಕ್ವಾಲಿಫಿಕೇಶನು ಕೆಮಿಸ್ಟ್ರಿ, ಆಮೇಲೆ ಫಿಸಿಕ್ಸು, MCom B.Ed ಅಂತ ಹೇಳಿದ್ದಾರೆ ನೋಡಿ. ಮಾನ್ಯ ಯಾರು ಕೇಳ್ತಾ ಇದ್ದಾರೆ MCom B.Ed. So MCom B.Ed ಕೂಡ ಇದೆ ನೋಡಿ. ಅಕೌಂಟೆನ್ಸಿ ಕೇಳಿದ್ದಾರೆ, ಅಕೌಂಟೆನ್ಸಿ ಇಲ್ಲಿ ಕೂಡ ಅನುಭವ ಹೇಳಿದ್ದಾರೆ, 2-2 ವರ್ಷ ಅನುಭವ ಇರಬೇಕು ಅಂತ. ಕಡಿಮೆ ಇದ್ರೂ ನಡೆಯುತ್ತೆ. ಸೊ ನೀವು ಹೋಗಿ ಅಟೆಂಡ್ ಆಗ್ಬೋದು, ಅದೇನು ತೊಂದರೆ ಇಲ್ಲ.
ಆಮೇಲೆ ಮುಖ್ಯೋಧ್ಯಾಪಕ ಹುದ್ದೆಗೆ ಅಂತಂದ್ರೆ ಮುಖ್ಯೋಪಾಧ್ಯಾಯಕ ಹುದ್ದೆಗೆ, ಮುಖ್ಯಾಧ್ಯಾಪಕ ಹುದ್ದೆಗೆ ನಿವೃತ್ತರು ಅಂತ ಹೇಳಿದ್ದಾರೆ ಇಲ್ಲಿ, ಈ ರಿಟೈರ್ಡ್ ಇರ್ತಾರಲ್ಲ ಅವ್ರಿಗೆ. ಸೊ MA B.Ed ಅಂತ ಹೇಳಿದ್ದಾರೆ. ಇನ್ನು ಸಹ ಶಿಕ್ಷಕ ಹುದ್ದೆಗೆ ಇಂಗ್ಲಿಷ್ ಕಾಲೇಜ್ BA B.Ed. ಇಲ್ಲಿ ಕೂಡ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ 2 ವರ್ಷ ಅನುಭವ ಇರಬೇಕು ಅಂತ ಹೇಳ್ತಾರೆ. ಆಮೇಲೆ ಜೊತೆಗೆ 5ನೇ ತಾರೀಕೆ ನೀವು ಈ ಕೆಳಕಂಡ ವಿಳಾಸಕ್ಕೆ ಕಳಿಸ್ಬೇಕು ಅಂತ ಹೇಳಿದ್ದಾರೆ. ಒಂದು ಈ ವಿಳಾಸಕ್ಕೆ ನೀವು ಒಂದು ಲೆಟರ್ನ ಕಳಿಸ್ಬೋದು. ಎಲ್ಲ ಜೊತೆಗೆ ಏನು ಜೆರಾಕ್ಸ್ ಕಾಪೀಸ್. ಕಾರ್ಯಾಧ್ಯಕ್ಷರು, ಗೌರವ ಕಾರ್ಯದರ್ಶಿಗಳು, ಮರಾಠ ವಿದ್ಯಾಪ್ರಸಾರಕ ಮಂಡಳ, ರಾಮ್ ಜಾಧವ್ ಮಾರ್ಗ, ಸವದತ್ತಿ ರಸ್ತೆ, ಧಾರವಾಡ 580001 ಅಂತ ಹೇಳ್ತಾರೆ. ಮೊಬೈಲ್ ನಂಬರ್ ಕೂಡ ಇದೆ, ನೀವು ಹೆಚ್ಚಿನ ಮಾಹಿತಿ ಕೇಳ್ಕೋಬಹುದು. 9845135967 ಈ ಮೊಬೈಲ್ ನಂಬರ್ ಕೂಡ ನೀವು ಸಂಪರ್ಕ ಮಾಡಬಹುದು. ಇನ್ನು ವಾಂಟೆಡ್ ಟೀಚರ್ಸ್ ಅಂತ ಹೇಳಿದ್ದಾರೆ. ಇಲ್ಲಿ ಕೂಡ ಏನು ಅಂತಂದ್ರೆ ಹುಬ್ಳಿ, ಕರ್ನಾಟಕ ಅಂತ ಹೇಳಿದ್ದಾರೆ. ಇಂಗ್ಲಿಷ್ ಮೀಡಿಯಮು ಆಲ್ ಸಬ್ಜೆಕ್ಟ್ಸ್ ಅಂತ ಹೇಳಿದ್ದಾರೆ. ಪ್ರೀ ಪ್ರೈಮರಿ, ಪ್ರೈಮರಿ, ಹೈಸ್ಕೂಲ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ಎಲ್ಲ ಸಬ್ಜೆಕ್ಟ್ ಹೆಸರು ಕೊಟ್ಟಿದ್ದಾರೆ. Qualification graduate, PG with B.Ed ಅಂತ ಹೇಳಿದ್ದಾರೆ. 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಕೂಡ ಕೇಳ್ತಾರೆ. ಸರ್, ಯಾದಗಿರಿ ಡಿಸ್ಟಿಕ್ ಹೇಳಿ ಅಂತ ಹೇಳ್ತಾರೆ. ಹೇಳೋಣ್ರಿ, ಯಾದಗಿರಿ ಡಿಸ್ಟಿಕ್ ಹೇಳೋಣ್ರಿ, ವೇಟ್ ಮಾಡ್ರಿ. Freshers can also apply ಅಂದ್ರೆ ಈಗ ಎಕ್ಸ್ಪೀರಿಯನ್ಸ್ ಇಲ್ದವ್ರು ಕೂಡ ಇರ್ತಾರೆ, ಹೊಸಬರು ಇರ್ತಾರೆ, ಅವರು ಕೂಡ ಅಪ್ಲೈ ಮಾಡಬಹುದು ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಏನು ಅಂತಂದ್ರೆ walk in interview on Monday to Saturday. ಇವ್ರದೇ ನಿರ್ದಿಷ್ಟವಾಗಿ ಇದೇ ಟೈಮ್ ಅಂತ ಏನು ಕೊಟ್ಟಿಲ್ಲ. ಮಂಡೇ ಟು ಸ್ಯಾಟರ್ಡೆ ಯಾವಾಗ ಬೇಕಾದ್ ನೀವು ಬರ್ಬೋದು. ಮುಂಜಾನೆ 9 ಗಂಟೆಯಿಂದ ಸಂಜೆ 4 ಗಂಟೆ ಒಳಗೆ ನೀವು ಇಂಟರ್ವ್ಯೂಗೆ ಅಟೆಂಡ್ ಆಗ್ಬೋದು ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಏನು ಅಂತಂದ್ರೆ ಇದರ ಅಡ್ರೆಸ್ ಕೂಡ ನೋಟ್ ಮಾಡ್ಕೊಳ್ಳಿ. Doctor Radhakrishna Nagar, Gokul Road, near airport, Hubli ಅಂತ ಕೊಟ್ಟಿದ್ದಾರೆ. ನಿಮ್ಗೆ ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ, ನೋಟ್ ಮಾಡ್ಕೊಳ್ಳಿ. 9977440455, 9110275411 ಅಂತ ಕೊಟ್ಟಿದ್ದಾರೆ. ನಿಮ್ಮ ರೆಸ್ಯೂಮ್ ಅನ್ನ ಈ ಅಡ್ರೆಸ್ಗೆ ಕಳಿಸಬಹುದು. ಇಲ್ಲಿ dvgfoundation1993@gmail.com ಅಂತ ಹೇಳಿದ್ರು. ಆಮೇಲೆ ತೇಜಸ್ವಿನಿ ಇಂಗ್ಲಿಷ್ ಮೀಡಿಯಂ ಸ್ಕೂಲ್, ತೇಜಸ್ವಿ ನಗರ, ಧಾರವಾಡ ಅಂತ ಹೇಳಿದ್ದಾರೆ. ಮತ್ತೊಂದು ಇಲ್ಲಿ ಹುದ್ದೆ ಖಾಲಿ, ವಾಂಟೆಡ್ ಟೀಚರ್ಸ್ ಅಂತ ಹೇಳಿದ್ದಾರೆ. ಇಲ್ಲಿ ಕೂಡ graduation with B.Ed, D.Ed, BPEd, fluency in English ಅಂತ ಹೇಳಿದ್ದಾರೆ. ಸೊ ನೀವು ಅಪ್ಲೈ ವಿದಿನ್ 7 ಡೇಸ್ ಅಂತ ಹೇಳಿದ್ದಾರೆ. 7 ದಿವಸ ಒಳಗೆ ಅಪ್ಲೈ ಮಾಡಂತ ಹೇಳಿದ್ದಾರೆ. ನೀವು ಕೂಡ ಅಪ್ಲೈ ಮಾಡ್ಲಿಕ್ಕೆ ನಿಮಗೆ ಚಾನ್ಸ್ ಇದೆ. ಸೊ ಯಾವ ಒಂದು ಅಡ್ರೆಸ್ಗೆ ಅಪ್ಲೈ ಮಾಡ್ಕೊಂಡ್ರೆ the chairman, Tejaswini ಶಿಕ್ಷಣ ಸಮಿತಿ, ತೇಜಸ್ವಿ ನಗರ, ಧಾರವಾಡ 580002 ಅಂತ ಹೇಳಿದ್ರು. ಸೊ ಇಲ್ಲಿ ಏನು ಅಂತಂದ್ರೆ ನೀವು ಮೊಬೈಲ್ ನಂಬರ್ ಕೂಡ ಕೊಡಲಾಗಿದೆ, 9449673781 ಅಂತ ಹೇಳಿ.
ಆಮೇಲೆ ಅಮರ್ಥ ಭಾರತಿ ಟ್ರಸ್ಟ್ ಅಂತ ಹೇಳಿದ್ದಾರೆ. ಇಲ್ಲಿ ಕೂಡ ಏನಂತಂದ್ರೆ ಫಿಸಿಕ್ಸು, ಕೆಮಿಸ್ಟ್ರಿ, ಫಿಸಿಕ್ಸ್ಗೆ MSc qualification ಅಂತ ಹೇಳಿದ್ದಾರೆ, ಕೆಮಿಸ್ಟ್ರಿ MSc, ಆಮೇಲೆ ಇಂಗ್ಲೀಷ್ಗೆ MA ಅಂತ ಹೇಳಿದ್ದಾರೆ. ಸೊ ಇದು ವಾಕ್ ಇನ್ ಇಂಟರ್ವ್ಯೂ ಯಾವಾಗ ಅಂತಂದ್ರೆ, ಇಂಟರ್ವ್ಯೂ ಟೈಮ್ ಯಾವಾಗ ಅಂತಂದ್ರೆ ಡೇಟ್ 1/5/2025, ಅಂದ್ರೆ ಮೇ 1ರಂದು ನೀವು ಅಟೆಂಡ್ ಆಗಬೇಕಾಗತ್ತೆ. ಸಮಯ ಮುಂಜಾನೆ 10 ಗಂಟೆಗೆ. ಆಮೇಲೆ ನಿಮ್ಮ ರೆಸ್ಯೂಮ್ ಅನ್ನು ಕೂಡ ಇಲ್ಲಿ ಕಳಿಸ್ಬೋದು, ಇಮೇಲ್ ಐಡಿಗೆ ಬಯೋಡಾಟಾವನ್ನು ಕಳಿಸ್ಬೋದು. ಸೊ ಇಲ್ಲಿದೆ ಅಡ್ರೆಸ್ಸು. ಆಮೇಲೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದ್ದಾವೆ, ನೀವು ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಒಂದು ಮಾಹಿತಿಯನ್ನು ಕೊಡ್ಬೋದು. ಸೊ ಇಷ್ಟು ಏನು ಅಂತಂದರೆ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಹೋಗೋಣ. ಮತ್ತೆ ನಮ್ಮ ಹೆಚ್ಚಿನ ಮಾಹಿತಿ ನಮ್ಮ ಟೆಲಿಗ್ರಾಮ್ ಗ್ರೂಪನ್ನು ಕೂಡ ನೀವು ಜಾಯಿನ್.